ಗೋಪಾಲಪುರ ಗ್ರಾಮದಲ್ಲಿ ಜೆಡಿಎಸ್ ಮುಖಂಡ ಬಿ.ಆರ್. ರಾಮಚಂದ್ರು ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ನಡೆಯಿತು. ಮಂಡ್ಯ ತಾಲೂಕಿನ ಗೋಪಾಲಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಬಿ.ಆರ್. ರಾಮಚಂದ್ರ ಅಭಿಮಾನಿಗಳು ಹಾಗೂ ಗೋಪಾಲಪುರ ಗ್ರಾಮಸ್ಥರ ವತಿಯಿಂದ ಜೆಡಿಎಸ್ ಮುಖಂಡರಾದ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರಾದ ಬಿ.ಆರ್. ರಾಮಚಂದ್ರರವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಜರುಗಿತು. ಇದೇ ವೇಳೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಬಿ.ಆರ್. ರಾಮಚಂದ್ರರವರು ಮಾತನಾಡಿ, ರಕ್ತದಾನ ಮಾಡಿ ಪ್ರಾಣ ಉಳಿಸುವ ಕೆಲಸ ಮಾಡುತ್ತಿರುವ ಯುವಕರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಾನೊಬ್ಬ ಸಾಮಾನ್ಯ ಯುವಕ, ಮಂಡ್ಯ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋತಿದ್ದರೂ ಸಹ ಯುವಕ ಮಿತ್ರರು, ಗೋಪಾಲಪುರ ಗ್ರಾಮಸ್ಥರು ಪ್ರತಿ ಬಾರಿ ನನ್ನನ್ನು ಕರೆದು ಅಭಿನಂದಿಸಿ ಅಪಾರ ಪ್ರೀತಿ ತೋರಿಸುತ್ತಾ ಬಂದಿದ್ದಾರೆ. ಅವರ ಈ ಪ್ರೀತಿಗೆ ನಾನೆಂದೆಂದಿಗೂ ಚಿರಋಣಿ ಎಂದರು. ಭಾನುಪ್ರಕಾಶ್ ಅವರ ನೇತೃತ್ವದಲ್ಲಿ ನಡೆದ ರಕ್ತದಾನ ಶಿಬಿರ ಹಾಗೂ ಇದೇ ಸಂದರ್ಭದಲ್ಲಿ ವೆಂಕಟೇಶ್, ಅಭಿಷೇಕ್, ನವೀನ್, ಪ್ರಸನ್ನ, ಅಶೋಕ್, ಪ್ರಕಾಶ್ ಇನ್ನಿತರರು ಗ್ರಾಮಸ್ಥರಿದ್ದರು.
ಗೋಪಾಲಪುರ ಗ್ರಾಮದಲ್ಲಿ ಎಲ್ಲ ಮುಖಂಡರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲ ಯುವಕ ಮಿತ್ರರು ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಯುವಕರ ಸಂಘದ ವತಿಯಿಂದ ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಹಾಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಇವತ್ತು ಎಲ್ಲರಿಗೂ ರಕ್ತದಾನವನ್ನು ಮಾಡಬೇಕು, ನಾವು ಒಂದು 100 ಜನಕ್ಕಿಂತ ಹೆಚ್ಚು ರಕ್ತದಾನವನ್ನು ಮಾಡಿ ಎಲ್ಲ ಪ್ರಾಣದಿಂದ ಉಳಿಸ್ಬೇಕು, ಪ್ರಾಣ ಉಳಿಸ್ಬೇಕು ಅಂತೇಳಿ ಇವತ್ತೆಲ್ಲ ನಮ್ಮ ಯುವಕ ಮಿತ್ರರು ಇವತ್ತು ಪಣ ತೊಟ್ಟು ನಿಂತಿದ್ದಾರೆ. ಆ ದೇವರು ಭಗವಂತ ಅವ್ರಿಗೆಲ್ಲರಿಗೂ ಆರೋಗ್ಯ, ಆಯಸ್ಸು ಮತ್ತು ಆರ್ಥಿಕವಾಗಿ ಯಶಸ್ಸು ಕಾಣಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನಮ್ಮ ಎಲ್ಲ ಗೋಪಾಲಪುರ ಗ್ರಾಮದ ಮುಖಂಡರಿಗೆ, ನನ್ನ ಎಲ್ಲ ಯುವಕ ಮಿತ್ರರಿಗೆ ಹಾಗೂ ನನ್ನ ಗ್ರಾಮಸ್ಥರಿಗೆ ನಾನು ನನ್ನ ಇಲ್ಲಿ ಕರೆದು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅವರಿಗೆ. ಅವ್ರ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅವ್ರ ಋಣ ನನ್ನ ಮೇಲೆ ಜಾಸ್ತಿ ಇದೆ. ಯಾಕೆಂದರೆ ನಾನೊಬ್ಬ ಸಾಮಾನ್ಯ ಯುವಕ, ಮಂಡ್ಯ ಕ್ಷೇತ್ರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಾಗ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ನನ್ನನ್ನು ಒಂದು ಅಥವಾ ಸೋತಿದ್ರು ಸುಧಾ ನಾನು ಗೆದ್ದ ರೀತಿಯಲ್ಲಿ ಖುಷಿಯಾಗಿ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದು ಅಭಿನಂದಿಸ್ತಾರೆ. ನನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ ಯುವಕ ಮಿತ್ರರು, ನನ್ನ ಮುಖಂಡರೆಲ್ಲ ಸೇರಿ. ಹಾಗಾಗಿ ಅವ್ರ ಋಣ ನನ್ನ ಮೇಲಿದೆ. ಮುಂದೊಂದು ದಿವಸ ಅವ್ರ ಋಣ ತೀರಿಸುವಂಥ ಅವಕಾಶ ದೇವರು ನನಗೆ ಭಗವಂತ ಕೊಡಲಿ, ಅವ್ರು ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಪಕ್ಷ ಕಾರ್ಯಕರ್ತರು ಪಕ್ಷ ಮನೆಗೆ ಒಬ್ಬ ಅವನ ಲೀಡರ್ ಒಂದು ಪಕ್ಷದಲ್ಲಿ ಎದ್ದು ಬಂದಾರ ಆ ಜಾತಿಗಾರ ಓಡಾಕ್ತಾರ ಬಿಡಿ.
ಸರ್ ಎಂ ವಿಶ್ವೇಶ್ವರಯ್ಯ ವಿನಾಯಕರ ಗೆಳೆಯರ ಬಳಗದ ವತಿಯಿಂದ ಗೋಪಾಲ್ಪುರ ಗ್ರಾಮದಲ್ಲಿ ನಮ್ಮ ಲೀಡರಾದಂತಹ ಜೆಡಿಎಸ್ ಲೀಡರಾದಂಥ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನೆಚ್ಚಿನ ನಾಯಕರಾದಂತಹ ಶ್ರೀ ಬಿ.ಆರ್. ರಾಮಚಂದ್ರರವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗ್ರಾಮದಲ್ಲಿ ನಾವು ಯುವಕರುಗಳೆಲ್ಲ ಸೇರಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಿರ್ತಕ್ಕಂತಹ ನಮ್ಮ ಸ್ನೇಹಿತರು, ಹಿರಿಯರು, ಕಿರಿಯರು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಯುವಕ ಪೋಷಕ ಮಂಡಳಿಯ ಪ್ರಯುಕ್ತ ಬಿ.ಆರ್. ರಾಮಚಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದು. ಈ ದಿನದ ರಕ್ತದ ಎಷ್ಟು ಇವತ್ತು 52 ಆಗಿದೆ ಇಲ್ಲಿ ತನಕ.
52 ಇಲ್ಲಿ ಗಂಟ್ಲು
ಮುಂದೆ ಇನ್ನೂ ಆಗುತ್ತೆ. ಆದರೆ ರಾಮಚಂದ್ರ ಹುಟ್ಟುಹಬ್ಬದ ಪ್ರಯುಕ್ತ ಮಾಡಬೇಕು ಅಂತ ಒಂದು ಆಸೆ ಇತ್ತು, ಮಾಡಿದ್ದೀವಿ.
ಅವರ ಸರಳತೆಯಲ್ಲಿ
ಅವರ ಅಧ್ಯಕ್ಷತೆಯಲ್ಲಿ ಅಣ್ಣ ಬಂದು ಎಲ್ಲ
ಅಧ್ಯಕ್ಷತೆಯಲ್ಲಿ
ಸರಳವಾಗಿ ಆಚರಣೆ.
ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬ್ಲಡ್ ಕೊಡಿಸ್ಬೇಕು ಅನ್ನೋ ಭರವಸೆ ಐತೆ. ಮುಂದಿನ ದಿವಸ ಇನ್ನೂ.
ಎಲ್ಲ ಕಡೆನೂ ಮೋಜು ಮಸ್ತಿ ಮಾಡಿಬಿಟ್ಟು ಆದ ಬಿ.ಆರ್. ರಾಮಚಂದ್ರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗೋಪಾಲಪುರ ಗ್ರಾಮದಲ್ಲಿ ಸರ್ ಎಂ ವಿಶ್ವೇಶ್ವರ ಯುವಕರ ಸಂಘದ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿವರೆಗೂ 52 ಜನ ಬಂದು ಮನತುಂಬ ಹಾರೈಸಿ ಬ್ಲಡ್ಡನ್ನು ಡೊನೇಟ್ ಮಾಡೋಗಿದ್ದಾರೆ. ಹಾಗೂ ಬಿ.ಆರ್. ರಾಮಚಂದ್ರಣ್ಣವರು ಕೂಡ ಬಂದು ನಾವು ಮಾಡುವಂಥ ಕೆಲಸಗಳಿಗೆ ಹಾರೈಸಿ ಹೋಗಿದ್ದಾರೆ. ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಎಲ್ಲ ಹಳ್ಳಿಗಳಲ್ಲೂ ಅವ್ರ ಹುಟ್ಟುಹಬ್ಬಕ್ಕೆ ಕೇಕು ಪಟಾಕಿ ಹಚ್ಚಿ ಆಚರಣೆ ಮಾಡೋದ್ಕಿಂತ ಈ ಥರ ಒಂದು ಒಳ್ಳೊಳ್ಳೆ ಕಾರ್ಯ ಮಾಡ್ಕೊ ಹೋದರೆ ಹಾಸ್ಪಿಟ್ಲ್ಗಳಿಗೂ ಒಳ್ಳೇದಾಗುತ್ತೆ. ಬಡವರು ಅತಿ ಹೆಚ್ಚು ಬಡವ ಅಂತ ಈಗ ಅವ್ರಿಗೊಂದು ಬ್ಲಡ್ ತಗೊಳಕ್ಕಾಗಲ್ಲ. ಆ ಟೈಮಲ್ಲಿ ನಮ್ಮಂಥವ್ರು ಈ ಥರ ಮಾಡಿದರೆ ಅವ್ರು ನಾವು ಎಕ್ಸ್ಪ್ಲೇನ್ ಮಾಡಿದ್ರೆ, ಸರ್ ಬೇಕಾದ್ರೆ ನಾವು ಮುಂದೊಂದು ಸತಿ ಕ್ಯಾಂಪ್ ಮಾಡಿ ಬೇಕಾದ್ರೆ ನಾವು ನಡೆಸ್ಕೊಡ್ತೀವಿ, ಬಂದಂಥವ್ರಿಗೆ ಉಚಿತವಾಗಿ ಬ್ಲಡ್ ಕೊಡಿ ಅಂತಂದರೆ ಅವರು ಕೂಡ ಸರಿ ಇಂಥದ್ದು ಕೊಟ್ಟಿದ್ದಾರೆ ಅಂತ ಒಂದು ಅವ್ರಿಗೂ ಕೂಡ ಒಂದು ಅನುಭವ ಆಗುತ್ತೆ. ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಯಾವುದೇ ಆಗ್ಬೋದು, ಈಗ ಜಾತೀಕರಣ ಬೇಡ, ಪ್ರತಿಯೊಂದು ಬೇಡ. ನಾನು ಕೇಳ್ತಿರೋದು ಯಾರೇ ಬರ್ತಡೇ ಮಾಡಲಿ, ಯಾವುದೇ ಪಕ್ಷದವ್ರು ಯಾರೇ ಮಾಡಲಿ, ನಾನು ಎಲ್ಲರಿಗೂ ಕೇಳ್ಕೊತಾ ಇರೋದಿಷ್ಟೇ. ಒಂದು ಊರಲ್ಲಿ ಒಂದು ಫಂಕ್ಷನ್ ಒಂದು ಮಾಡಿದ್ರೆ ದಯವಿಟ್ಟು ಎಲ್ಲ ಹಳ್ಳಿಗಳು ಕೇಳ್ಕೊತಾ ಇರೋದಿಷ್ಟೇ, ಒಂದು ರಕ್ತದಾನ ಶಿಬಿರ ಮಾಡಿ. ಈಗ ಮಳೆ ಇದ್ದರೆ ಬೆಳೆ, ಬೆಳೆ ಇದ್ದರೆ ಜನ, ಆ ಥರ ರಕ್ತ ದಯವಿಟ್ಟು ಎಲ್ಲರಿಗೂ ನಾನು ಕೇಳ್ಕೊತಾ ಇರೋದಿಷ್ಟೇ, ರಕ್ತದಾನ ಮಾಡಿ ಜೀವ ಉಳಿಸಿ ಅಂತ ನಾನು ಕೇಳ್ಕೊತೀನಿ. ನಾನು ಎಲ್ಲ ಪ್ರತಿಯೊಬ್ಬರೂ ಪಕ್ಷದ ಕಾರ್ಯಕರ್ತರಿಗೂ ನಾನು ಕೇಳ್ಕೊತಾ ಇದ್ದೀನಿ ಅಣ್ಣ. ನಮ್ಮ JDS ಅಂತ ನಾನು ಕೇಳ್ಕೊತಲ್ಲ, ಎಲ್ಲರಿಗೂ ನಾನು ಕೇಳ್ಕೊತಾ ಇದ್ದೀನಿ ಅಣ್ಣ. ದಯವಿಟ್ಟು ಎಲ್ಲ ಕಾರ್ಯಕರ್ತರುಗಳು, ನಮ್ಮ ಹೆಸರು ಅಭಿಷೇಕ್ ಅಂತ ಅಣ್ಣ. ನಾನೊಬ್ಬ JDS ಮುಖಂಡ ಅಣ್ಣ. ನಾನು ಇಂಥ ಪಕ್ಷ ಅಂದ್ರೆ ಎಲ್ಲರಿಗೂ ನಾನು ಕೇಳ್ಕೊತಾ ಇದ್ದೀನಿ ಅಣ್ಣ. ದಯವಿಟ್ಟು ಎಲ್ಲರಿಗೂ ಇದೊಂದು ಸ್ವಲ್ಪ ಮಾಡಿ, ಪ್ರತಿಯೊಂದು ಹಳ್ಳಿಲೂ ರಕ್ತ ಜಾಗೃತವಾಗಿ ರಕ್ತ ಶಿಬಿರವನ್ನು ದಯವಿಟ್ಟು ಮಾಡಿ. ವರ್ಷಕ್ಕೆ ಒಂದು ಮಾಡ್ಕೊಂಡ್ರು ಒಂದು ಹಳ್ಳಿಲಿ ವರ್ಷಕ್ಕೆ ಒಂದು ಮಾಡಿದ್ರು ಅಣ್ಣ ಎಷ್ಟೋ ಸಾವಿರ ಜೀವನ ಉಳಿತಾವೆ. ಯಾಕಂದರೆ ಈಗೆಲ್ಲ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗ್ತಾ ಇರೋದು ಜಾಸ್ತಿ. ಮೇನ್ ಬೇಕಾಗಿರೋದೇ ಆಕ್ಸಿಡೆಂಟ್ ಆದರೆ ಬ್ಲಡ್. ಒಂದು ಜಾಗ ಈಗ ಬ್ಲಡ್ಗಳು ಸಿಗ್ತಾ ಇಲ್ಲ ಅಣ್ಣ, ಏನು ಮಾಡೋಕ್ಕೂ ಆಗ್ತಾ ಇಲ್ಲ ಅಣ್ಣ. ಈಗ ನಾನು ಅವ್ರ ಬ್ಲಡ್ ಇನ್ನೊಂದು ವಿಚಾರ ಹೇಳ್ತೀನಿ, ಬ್ಲಡ್ ಕ್ಯಾಂಪ್ ಮಾಡೋಕ್ಕೆ ಯಾವುದೇ ರೀತಿ ದುಡ್ಡು ಖರ್ಚಾಗಲ್ಲ. ನಿಮಗೆ ಬೇಕು ಅಂದರೆ ಮಂಡ್ಯ ವಿಮ್ಸ್ ಹಾಸ್ಪಿಟ್ಲ್ಗೆ ಹೋಗಿ ಒಂದು ಅರ್ಜಿ ಕೊಟ್ಟರೆ ಅವರೇ ಬರ್ತಾರೆ. ಒಂದು ರೂಪಾಯಿನೂ ಕೂಡ ಅವ್ರು ಇನ್ವೆಸ್ಟ್ ಮಾಡಲ್ಲ, ಏನೂ ಮಾಡಲ್ಲ. ಒಂದು ಏನು ಕೂಡ ಅವರು ನಮ್ಮ ಹತ್ರನೇ ಅವರೇ ಕೂಡ ಬರಬೇಕಾದ್ರೆ ಗೌರ್ಮೆಂಟ್ ಕಡೆಯಿಂದ ಪ್ರತಿಯೊಂದು ಸವಲತ್ತು ಕೂಡ ತಂದಿರ್ತಾರೆ. ನಮ್ಮಿಂದ ಅವ್ರು ಒಂದು ರೂಪಾಯಿನೂ ಕೂಡ ಇದು ಮಾಡಲ್ಲ. ಇದಕ್ಕೆ ಯಾವುದೇ ರೀತಿ ದುಡ್ಡು ಖರ್ಚಾಗಲ್ಲ. ಆಮೇಲೆ ದುಡ್ಡು ಖರ್ಚಾಗುತ್ತೆ, ಅದು ಖರ್ಚಾಗುತ್ತೆ ಅನ್ಕೊಂಡು ಇದು ಯಾವುದೇ ರೀತಿ ಹುಡುಗರುಗಳು ಯಾವುದೇ ರೀತಿಯೂ ಭಯ ಪಡಬೇಡಿ. ಎಲ್ಲ ಊರಲ್ಲೂ ಈ ಥರ ಒಂದು ಮಾಡಿ ಒಂದು ಜೀವ ಉಳಿಸಿ, ಒಬ್ಬ ಒಬ್ಬ ಕೊಡುವಂಥ ಒಂದು ರಕ್ತದಿಂದ ಒಂದು ಜೀವ ಉಳಿತದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತೀನಿ ನಾನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.